ನಮಸ್ಕಾರ ವೀಕ್ಷಕರೇ, ದಿನದಿನಕ್ಕೂ ಕುತೂಹಲ ಕೆರಳಿಸ್ತಾ ಇರೋ ದೆಹಲಿ ಚುನಾವಣಾ ಅಖಾಡದಲ್ಲಿ ಬಿಜೆಪಿ ಮತ್ತೊಂದು ದಾಳವನ್ನ ಉರುಳಿಸೋದಕ್ಕೆ ಮುಂದಾಗಿದೆ. ಪ್ರಮುಖ ಹಾಗೂ ಜನಪ್ರಿಯ ಅಭ್ಯರ್ಥಿಗಳ ಕೊರತೆ ಅನುಭವಿಸ್ತಾ ಇದ್ದ ದೆಹಲಿ ಬಿಜೆಪಿಯಲ್ಲಿ ಸ್ಮೃತಿ ಇರಾನಿ ಹೆಸರು ಸದ್ದು ಮಾಡ್ತಾ ಇದೆ. ಸ್ಮೃತಿಯನ್ನ ಇಂಥದ್ದೇ ಕ್ಷೇತ್ರದಿಂದ ಕಣಕ್ಕಿಳಿಸೋ ಸಾಧ್ಯತೆ ಇದೆ ಅನ್ನೋ ಮಾತುಗಳು ಕೂಡ ದಟ್ಟವಾಗಿವೆ. ಅವರೇ ಸಿಎಂ ಅಭ್ಯರ್ಥಿ ಅನ್ನೋದು ಕೂಡ ಚರ್ಚೆಗೆ ಒಳಗಾಗ್ತಾ ಇದೆ. ಒಂದು ವೇಳೆ ಆಕೆ ಕಣಕ್ಕಿಳಿದ್ರೆ ದೆಹಲಿ ಅಖಾಡದಲ್ಲಿ ಬಿಜೆಪಿಗೆ ಹೇಗೆ ಪಾಸಿಟಿವ್ ಆಗುತ್ತೆ ಅನ್ನೋದು ಕೂಡ ಚರ್ಚೆ ಆಗ್ತಾ ಇದೆ. ಇನ್ನೊಂದೆಡೆ Kejriwal ವಿರುದ್ಧ ಜನಾಕ್ರೋಶ ಯಾವ ಮಟ್ಟಕ್ಕೇರಿದೆ ಅನ್ನೋದಕ್ಕೂ ಕೂಡ ಮತ್ತೊಂದು ಸಾಕ್ಷಿ ಸಿಕ್ಕಿದೆ. ನೇರ ನೇರವಾಗಿ ಮಹಿಳೆ ಛೀಮಾರಿ ಹಾಕಿರೋ ವಿಡಿಯೋ ಎಲ್ಲಾ ಕಡೆ ವೈರಲ್ ಆಗ್ತಾ ಇದೆ. ಇನ್ನೊಂದೆಡೆ ರಾಹುಲ್ ಮತ್ತೊಂದು ರೀತಿಯ ಸ್ಟ್ರಾಟಜಿ ಮಾಡ್ತಾ ಇದ್ದು ತಮ್ಮ ವೋಟ್ ಬ್ಯಾಂಕ್ ಗಟ್ಟಿಗೊಳಿಸೋ ಕೆಲಸ ಮಾಡಿ ಸುದ್ದಿ ಆಗ್ತಾ ಇದ್ದಾರೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster channel ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, RSS ಅಖಾಡಕ್ಕಿಳಿದು ರಣತಂತ್ರ ಮಾಡ್ತಾ ಇರೋ ದೆಹಲಿಯಲ್ಲಿ ಬಿಜೆಪಿ ಅಂಗಳದಿಂದ ಕ್ಷಣಕ್ಕೊಂದು ಹೊಸ ಅಪ್ಡೇಟ್ಗಳು ಬರ್ತಾ ಇವೆ. ಈಗಾಗಲೇ ಹಲವು ಸಮೀಕ್ಷೆಗಳ ರಿಸಲ್ಟ್ ಆಮ್ ಆದ್ಮಿಗೆ ಗೆಲುವು ಅನ್ನೋದನ್ನ ಹೇಳ್ತಾ ಇದ್ರು ಬಿಜೆಪಿ ಹಿಂದೆ ಬಿದ್ದಿಲ್ಲ ಅನ್ನೋದು ಕೂಡ ಅಷ್ಟೇ ಕ್ಲಿಯರ್ ಆಗಿ ರಿವೀಲ್ ಆಗ್ತಾ ಇದೆ. ಸ್ವಲ್ಪ ಪ್ರಯತ್ನ ಪಟ್ರೆ ಅಧಿಕಾರ ಸಿಕ್ಕೋ ಸಾಧ್ಯತೆ ದಟ್ಟವಾಗಿರೋದ್ರಿಂದ ಏನಾದ್ರೂ ಮಾಡಿ ಈ ಸಲ Kejriwalನನ್ನ ವಿಪಕ್ಷದಲ್ಲಿ ಕೂರಿಸೋದಕ್ಕೆ ಹೆಣಗಾಡ್ತಾ ಇದೆ. Kejriwal ಹಾಗೂ ಕಾಂಗ್ರೆಸ್ನ ಅಸಲಿ ಬಣ್ಣ ಬಯಲಾಗಿರೋದು ಬಿಜೆಪಿಗೆ ವರವಾಗ್ತಾ ಇದೆ. ಆದ್ರೆ ದೆಹಲಿ ಬಿಜೆಪಿಗೆ ಸರಿಯಾದ ಫೇಸ್ ಅಥವಾ ನಾಯಕತ್ವ ಇಲ್ಲದೆ ಇರೋದು ಕೂಡ ಒಂದು ಕಡೆ ನೆಗೆಟಿವ್ ಆಗ್ತಾ ಇದೆ. ಇದರತ್ತ ಗಮನ ಹರಿಸಿರೋ ಬಿಜೆಪಿ ಅಂಗಳದಿಂದ ಹೊಸ ಸುದ್ದಿ ಬರ್ತಾ ಇದೆ. ಅದೇ ದೆಹಲಿಯಿಂದ ಸ್ಮೃತಿ ಇರಾನಿಗೆ ಟಿಕೆಟ್ ಸಿಗುತ್ತಾ ಅನ್ನೋದು. ಅಂದಹಾಗೆ ಕೇವಲ ಇಲ್ಲಿ ಸ್ಮೃತಿ ಇರಾನಿಗೆ ಟಿಕೆಟ್ ಸಿಗಬಹುದಾ ಅನ್ನೋ ಚರ್ಚೆ ಆಗ್ತಾ ಇಲ್ಲ. ಇನ್ನೂ ಎರಡು ಹಂತ ಮುಂದಕ್ಕೆ ಹೋಗಿ ಚರ್ಚೆ ನಡೀತಾ ಇದೆ. ಮೊದಲನೆಯದ್ದು ಅವರಿಗೆ ಗ್ರೇಟರ್ ಕೈಲಾಶ್ನಿಂದ ಟಿಕೆಟ್ ನೀಡಲಾಗುತ್ತೆ ಅನ್ನೋದು. ಎರಡನೆಯದ್ದು ಒಂದು ವೇಳೆ ಬಿಜೆಪಿ ದೆಹಲಿಯಲ್ಲಿ ಗೆದ್ರೆ ಸ್ಮೃತಿ ಇರಾನಿಯೇ ಸಿಎಂ ಅನ್ನೋದು. ಈ ಸುದ್ದಿಯನ್ನ ರಾಷ್ಟ್ರೀಯ ಮಾಧ್ಯಮವೊಂದು ವರದಿ ಮಾಡಿರೋದ್ರಿಂದ ಎಲ್ಲಾ ಕಡೆ ದಟ್ಟವಾಗಿ ಹರಿದಾಡ್ತಾ ಇದೆ. ಈ ಮುಂಚೆ ಲೋಕಸಭೆಯಲ್ಲಿ ರಾಹುಲ್ ಗಾಂಧಿ ಸೋಲಿಸಿ ಗಮನ ಸೆಳೆದಿದ್ದ ಸ್ಮೃತಿ ಇರಾನಿಗೆ ಈ ಬಾರಿ ಸೋಲಾಯಿತು. ಆದರೂ ತಮ್ಮದೇ ಒಂದು ಬಳಗವನ್ನ ಹೊಂದಿರೋ ಸ್ಮೃತಿ ಬಿಜೆಪಿಯ ಮಹಿಳಾ ನಾಯಕಿಯರ ಪೈಕಿ ಮುಂದಿನ ಸಾಲಲ್ಲೇ ಇದ್ದಾರೆ. ಎಷ್ಟು ದಿನ ರಾಷ್ಟ್ರ ರಾಜಕೀಯ ನೋಡಿದ್ದಾಯ್ತು, ಈಗ ಪಕ್ಷಕ್ಕೆ ಸರಿಯಾದ ಅಭ್ಯರ್ಥಿಯೂ ಬೇಕಾಗಿದೆ, ಸ್ಮೃತಿ ಇರಾನಿಗೂ ಒಂದು ರಾಜಕೀಯ ಬೂಸ್ಟ್ ಬೇಕಾಗಿದೆ. ಆದ್ರಿಂದ ದೆಹಲಿಯಿಂದ ಟಿಕೆಟ್ ಕೊಟ್ಟೇ ಬಿಡ್ತಾರೆ ಅನ್ನೋ ಸುದ್ದಿಗಳು ಜೋರಾಗಿ ಹರಿದಾಡ್ತಾ ಇವೆ. ಇನ್ನು ಒಂದು ವೇಳೆ ಸ್ಮೃತಿಗೆ ಟಿಕೆಟ್ ಸಿಕ್ಕಿದ್ರೆ ಅದರಿಂದ ದೆಹಲಿಯಲ್ಲಿ ಬಿಜೆಪಿಗೆ ಏನೆಲ್ಲ ಅಡ್ವಾಂಟೇಜ್ ಇದೆ ಅನ್ನೋದು ಕೂಡ ಚರ್ಚೆ ಆಗ್ತಾ ಇದೆ. ಸದ್ಯದ ಮಟ್ಟಿಗೆ ಸ್ಮೃತಿ ಹೆಸರು ಮುನ್ನೆಲೆಗೆ ಬರೋದಕ್ಕೆ ಕಾರಣ ಗ್ರೇಟರ್ ಕೈಲಾಶ್ ಕ್ಷೇತ್ರದ ರಾಜಕೀಯ ಚಿತ್ರಣ. ಅಲ್ಲಿ ಬಂಗಾಳಿಗಳು ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ. ಸ್ಮೃತಿ ಇರಾನಿ ಬಹಳ ಸ್ಪಷ್ಟವಾಗಿ ಬಂಗಾಳಿಯಲ್ಲಿ ಮಾತಾಡ್ತಾರೆ. ಇದು ಅಲ್ಲಿ ಗೇಮ್ ಚೇಂಜಿಂಗ್ ಫ್ಯಾಕ್ಟರ್ ಆಗಬಹುದು ಅನ್ನೋ ನಿರೀಕ್ಷೆಯನ್ನ ಇರಿಸಿಕೊಳ್ಳಲಾಗಿದೆ. ಇನ್ನು ಸ್ಮೃತಿ ಹೆಸರು ಕೇಳಿ ಬರ್ತಾ ಇದ್ದ ಹಾಗೆ ದೆಹಲಿ ಅಖಾಡದಲ್ಲಿ ಪಾಸಿಟಿವ್ ವೇವ್ ಬೀಸ್ತಾ ಇದ್ದು ಬಹುತೇಕರು ಈ ನಿರ್ಧಾರವನ್ನ ಸರಿ ಅಂತಲೇ ಹೇಳ್ತಾ ಇದ್ದಾರೆ.
ಸ್ಮೃತಿ ಇರಾನಿ ಚಾಣಾಕ್ಷತೆ, ಮಾತು, ಚರಿಷ್ಮಾ ಜೊತೆಗೆ ಮಹಿಳಾ ಸಬಲೀಕರಣದ ಉದ್ದೇಶವೂ ಈಡೇರೋದ್ರಿಂದ Smriti Irani real game changer ಆಗ್ಬೋದು ಅಂತಲೇ ಎಲ್ಲರೂ ನಿರೀಕ್ಷೆ ಮಾಡ್ತಾ ಇದ್ದಾರೆ. ಅಲ್ಲದೆ ಲೋಕಸಭೆಯ ಸೋಲನ್ನ ಇಲ್ಲಿ ಗೆಲ್ಲೋ ಮೂಲಕ ದೊಡ್ಡ ಕಂಬ್ಯಾಕ್ ಮಾಡೋ ಅವಕಾಶವೂ ಸಿಕ್ಕಂತಾಗಲಿದೆ. ಇನ್ನು ಮೊನ್ನೆ ಮೊನ್ನೆ ಅಷ್ಟೇ ನೂಪುರ್ ಶರ್ಮಾಗೆ ಟಿಕೆಟ್ ಅನ್ನೋ ಸುದ್ದಿಗಳು ಬಂದಿದ್ವು. ಬಿಜೆಪಿ ಎರಡನೇ ಲಿಸ್ಟ್ನಲ್ಲಿ ನೂಪುರ್ ಹೆಸರು ಫಿಕ್ಸ್ ಅನ್ನೋ ಬಗ್ಗೆ ಎಲ್ಲರೂ ನಿರೀಕ್ಷೆ ಇಟ್ಕೊಂಡಿದ್ರು. ಆದ್ರೆ 29 ಅಭ್ಯರ್ಥಿಗಳ ಎರಡನೇ ಲಿಸ್ಟ್ನಲ್ಲಿ ನೂಪುರ್ ಶರ್ಮಾ ಹೆಸರೇ ಇಲ್ಲದೆ ಇರೋದು ಜನರಿಗೆ ಬೇಸರವನ್ನ ತರಿಸ್ತಾ ಇದೆ. ಬಿಜೆಪಿ ತನ್ನ ಸಿದ್ಧಾಂತಕ್ಕೆ ಬದ್ಧವಾಗಿಲ್ಲ, ಫೈರ್ ಬ್ರ್ಯಾಂಡ್ಗಳನ್ನ ಕಣಕ್ಕಿಳಿಸೋದನ್ನ ಬಿಟ್ಟು ಸಿದ್ಧಾಂತಕ್ಕೆ ಕಾಂಪ್ರಮೈಸ್ ಆಗ್ತಾ ಇದೆ. ನೂಪುರ್ ಶರ್ಮಾಗೆ ಗೆದ್ದು ಬರೋ ಎಲ್ಲಾ ಅರ್ಹತೆ ಇದೆ, ಆದ್ರಿಂದ ಬಿಜೆಪಿ ಟಿಕೆಟ್ ಕೊಡ್ಲೇಬೇಕು ಅನ್ನೋ ಮಾತುಗಳು ಕೇಳಿ ಬಂದಿದ್ವು. ಆದ್ರೆ ಬಿಜೆಪಿ ಹೈಕಮಾಂಡ್ ಕಡೆಯಿಂದ ಯಾವ ಸ್ಪಷ್ಟನೆಯೂ ಬರಲಿಲ್ಲ. ಈಗ ಇನ್ನೂ ಒಂದು ಲಿಸ್ಟ್ ಬರೋದು ಬಾಕಿ ಇದ್ದು ಅದರಲ್ಲಾದ್ರೂ ನೂಪುರ್ ಶರ್ಮಾ ಹೆಸರು ಇರ್ಬೋದಾ ಅಂತ ಜನರು ಎದುರು ನೋಡ್ತಾ ಇದ್ದಾರೆ. ಈಗ ಆ ಹೆಸರಿನ ಜೊತೆಗೆ ಸ್ಮೃತಿ ಇರಾನಿ ಹೆಸರು ಕೂಡ ಸೇರ್ಪಡೆ ಆಗಿದೆ. ಇಬ್ಬರ ಹೆಸರು ಮೂರನೇ ಲಿಸ್ಟ್ನಲ್ಲಿದ್ರೆ ಪಕ್ಕಾ ಗೇಮ್ ಚೇಂಜರ್ ಆಗೋದು ಗ್ಯಾರಂಟಿ. ಆದ್ರೆ ಹೈಕಮಾಂಡ್ ಏನು ಮಾಡುತ್ತೆ ಅನ್ನೋದರ ಮೇಲೆ ಎಲ್ಲವೂ ನಿಂತಿದೆ ಅನ್ನೋದು ಚರ್ಚೆ ಆಗ್ತಾ ಇದೆ. ಇನ್ನು ಕೇಜ್ರಿವಾಲ್ ಈ ಬಾರಿ ದೊಡ್ಡ ಮಟ್ಟದಲ್ಲೇ ಆಡಳಿತ ವಿರೋಧಿ ಅಲೆಯನ್ನ ಎದುರಿಸ್ತಾ ಇದ್ದಾರೆ ಅನ್ನೋದನ್ನ ಹೇಳಿದ್ವಿ. ಇಷ್ಟು ದಿನ ಮಾಧ್ಯಮದ ಮುಂದೆ ಜನರು ಅಸಮಾಧಾನವನ್ನ ತೋಡಿಕೊಳ್ತಾ ಇದ್ರು. ಆದ್ರೆ ಈಗ ನೇರ ನೇರವಾಗಿ ಕೇಜ್ರಿವಾಲ್ ಎದುರಲ್ಲೇ ಅವರನ್ನ ತೆಗಳಿರೋ ಘಟನೆ ನಡೀತಾ ಇದೆ. ದೆಹಲಿಯಲ್ಲಿ ಕೇಜ್ರಿವಾಲ್ ಕ್ಯಾಂಪೇನ್ ಮಾಡ್ತಾ ಇದ್ದಾಗ ಒಬ್ಬ ಮಹಿಳೆ ಎದುರಾಗಿದ್ದಾಳೆ. ಕೇಜ್ರಿವಾಲ್ ಆ ಮಹಿಳೆಗೆ ನಮಸ್ಕಾರ ಮಾಡಿ ಮಾತನಾಡಿಸ್ತಾರೆ. ಅದಕ್ಕೆ ಪ್ರತಿಕ್ರಿಯಿಸೋ ಆಕೆ ನೀವೇನು ಕೆಲಸವನ್ನ ಮಾಡಿಲ್ಲ ಅಂತ ನೇರ ನೇರವಾಗಿ ಹೇಳ್ತಾಳೆ. ಇದರಿಂದ ಮುಖಭಂಗ ಆಗ್ತಾ ಇದ್ದ ಹಾಗೆ ಪಕ್ಕದಲ್ಲಿದ್ದ ತಮ್ಮ ಬೆಂಬಲಿಗನಿಗೆ ಏನು ಅಂತ ಕೇಳು ಅಂದಿದ್ದಾರೆ. ಆತ ಏನೋ ಸಮರ್ಥನೆ ಕೊಡೋದಕ್ಕೆ ಹೋದರೂ ಸುಮ್ಮನಾಗದ ಆ ಮಹಿಳೆ ನಿಮ್ಮಿಂದ ಯಾವ ಕೆಲಸವೂ ಆಗಿಲ್ಲ ಅಂತ ಮತ್ತೊಮ್ಮೆ ಹೇಳಿದ್ದಾಳೆ. ಇದಕ್ಕೆ ಉತ್ತರಿಸಲಾಗದೆ ಕೇಜ್ರಿವಾಲ್ ಕೆಮ್ಮುತ್ತಾ ಮುಂದಕ್ಕೆ ಹೋಗಿದ್ದಾರೆ. ಈ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದ್ದು ಎಲ್ಲರೂ ಟ್ರೋಲ್ ಮಾಡ್ತಾ ಇದ್ದಾರೆ. ಕೇಜ್ರಿವಾಲ್ಗೆ ಕೆಲವು ವಿಶೇಷ ಸಂದರ್ಭಗಳಲ್ಲಿ ಅಸ್ತಮಾ ನೆನಪಾಗುತ್ತೆ, ದೆಹಲಿಯಲ್ಲಿ ಮಾಲಿನ್ಯ ಮಿತಿ ಮೀರಿರೋದ್ರಿಂದ ಕೆಮ್ಮು ಬಂದಿದೆ, ಹೀಗೆ ನಾನಾ ರೀತಿಯಲ್ಲಿ ಕಾಲೆಳಿತಾ ಇದ್ದಾರೆ. ಇನ್ನೊಂದೆಡೆ ಬಿಜೆಪಿ ಹಾಗೂ ಕಾಂಗ್ರೆಸ್ ಸೋಷಿಯಲ್ ಮೀಡಿಯಾದಲ್ಲಿ ಆಮ್ ಆದ್ಮಿ ಹಾಗೂ ಕೇಜ್ರಿವಾಲ್ರನ್ನ ದೊಡ್ಡ ಮಟ್ಟದಲ್ಲೇ ಟಾರ್ಗೆಟ್ ಮಾಡ್ತಾ ಇದೆ. ಬಿಜೆಪಿ ಸೋಷಿಯಲ್ ಮೀಡಿಯಾ ವಿಂಗ್ ಕೇಜ್ರಿವಾಲ್ರನ್ನ ಹಿಂದಿ ಸಿನಿಮಾದಲ್ಲಿ ಕುಖ್ಯಾತ ಪಾತ್ರ ಮೊಗ್ಯಾಂಬೋಗೆ ಹೋಲಿಸಿ ಪೋಸ್ಟರ್ ಒಂದನ್ನ ರಿಲೀಸ್ ಮಾಡಿದ್ದು ಎಲ್ಲಾ ಕಡೆಗಳಲ್ಲಿ ಇದು ವೈರಲ್ ಆಗ್ತಾ ಇದೆ. ಕೇಜ್ರಿವಾಲ್ ಪೂರ್ವಾಂಚಲ್ ವಿರೋಧಿ ಅನ್ನೋದು ಎಕ್ಸ್ಪೋಸ್ ಆಗಿರೋದ್ರಿಂದ ಅದನ್ನ ಮುಂದಿಟ್ಕೊಂಡು ಈ ಪೋಸ್ಟರ್ ಹರಿಬಿಡಲಾಗಿದೆ. ಉತ್ತರ ಪ್ರದೇಶ ಹಾಗೂ ಬಿಹಾರದಿಂದ ಬಂದಿರೋ ಜನರು ಪೂರ್ವಾಂಚಲ್ನಲ್ಲಿ ಹೆಚ್ಚಿರೋದ್ರಿಂದ ಅವರನ್ನ ಕಂಡ್ರೆ ಕೇಜ್ರಿವಾಲ್ಗೆ ಆಗೋದಿಲ್ಲ. ಅಲ್ಲಿಯ ಜನರನ್ನ ಫೇಕ್ ಅಂತ ಹೇಳ್ತಾರೆ. ಆದ್ರೆ ಬಾಂಗ್ಲಾದಿಂದ ಅಕ್ರಮವಾಗಿ ಬಂದು ನೆಲೆಸಿರೋ ವಲಸಿಗರು ಇವರಿಗೆ ಸ್ನೇಹಿತರ? ಅವರು ಮಾತ್ರ ಕೇಜ್ರಿವಾಲ್ಗೆ ರಿಯಲ್ ಆಗಿ ಕಾಣಿಸ್ತಾರಾ? ಅವರಿಗೆ ಎಲ್ಲಾ ಫೆಸಿಲಿಟಿಗಳನ್ನು ಕೊಟ್ಟಿದ್ದಾರಲ್ಲ ಅಂತ ಪೋಸ್ಟರ್ನಲ್ಲಿ ಕಾಲೆಳಿತಾ ಇದ್ದಾರೆ. ಇನ್ನು ಇತ್ತ ಕಾಂಗ್ರೆಸ್ ಮತ್ತದೇ ಹಳೆ ಫಾರ್ಮುಲಾವನ್ನ ಹೊಸದಾಗಿ ಬಳಸೋ ಯೋಚನೆ ಹೊತ್ತು ಅಖಾಡಕ್ಕೆ ಇಳಿತಾ ಇದೆ.
ದೆಹಲಿಯ ನಾರ್ತ್ ಈಸ್ಟ್ನಲ್ಲಿರೋ ಸಲೀಂಪುರದಲ್ಲಿ ರಾಹುಲ್ ಗಾಂಧಿ ಎಲೆಕ್ಷನ್ ಕ್ಯಾಂಪೇನ್ಗೆ ಚಾಲನೆ ನೀಡಿದ್ದಾರೆ. ಅಂದಹಾಗೆ ಅಲ್ಲಿಂದ ಅಖಾಡಕ್ಕೆ ಇಳಿತಾ ಇರೋದರ ಹಿಂದಿನ ಕಾರಣವೇ ಅಲ್ಲಿ ಮುಸ್ಲಿಂ ಜನಸಂಖ್ಯೆ ಹೆಚ್ಚಿರೋದು. ಸಲೀಂಪುರ ಒಂದು ಕಾಲದಲ್ಲಿ ಕಾಂಗ್ರೆಸ್ನ ಭದ್ರಕೋಟೆ. ಆದ್ರೆ ಕಳೆದ 10 ವರ್ಷಗಳಿಂದ ಓಲೈಕೆಯಲ್ಲಿ ಕೇಜ್ರಿವಾಲ್ರನ್ನ ಮೀರಿಸೋದಕ್ಕೆ ಕಾಂಗ್ರೆಸ್ಗೆ ಆಗದೇ ಇರೋದ್ರಿಂದ ಹಿನ್ನಡೆ ಅನುಭವಿಸಿತ್ತು. ಆದ್ರೆ ಈ ಬಾರಿ ಕೇಜ್ರಿವಾಲ್ ವಿರುದ್ಧ ಆಡಳಿತ ವಿರೋಧಿ ಅಲೆ ಜೋರಾಗೇ ಇರೋದ್ರಿಂದ ಈ ಬಾರಿ ಅಲ್ಲಿಂದ ಹೆಜ್ಜೆ ಇಡೋದೇ ಸೂಕ್ತ ಅನ್ನೋ ಯೋಚನೆಗೆ ರಾಹುಲ್ ಅಂಡ್ ಟೀಮ್ ಬಂದಿದೆ. ಇನ್ನು ದೆಹಲಿಯ 70 ಕ್ಷೇತ್ರಗಳ ಪೈಕಿ ಅತಿ ಹೆಚ್ಚು ಮುಸ್ಲಿಮರು ಅಂದ್ರೆ 55ರಿಂದ 60% ಮುಸ್ಲಿಂ ವೋಟ್ಗಳು ಅಲ್ಲೇ ಇರೋದ್ರಿಂದ ಅವರನ್ನ ಗಟ್ಟಿ ಮಾಡ್ಕೊಂಡ್ರೆ ಉಳಿದ ಕ್ಷೇತ್ರಗಳಲ್ಲೂ ಅವರ ಮತ ಸಾಲಿಡ್ ಆಗಿ ಬೀಳಲಿದೆ ಅನ್ನೋ ಲೆಕ್ಕಕ್ಕೆ ಬರಲಾಗಿದೆ. ಇನ್ನು ರಾಷ್ಟ್ರ ರಾಜಧಾನಿ ಆಗಿರೋದ್ರಿಂದ ಹಿಂದೆಂದೂ ಮಾಡದ ಸ್ಟ್ರಾಟಜಿ ಮಾಡಿ ಆಪ್ ಜೊತೆಗೆ ಬಿಜೆಪಿಗೂ ಕಾಂಗ್ರೆಸ್ ಟಕ್ಕರ್ ಕೊಡ್ಬೋದು ಅನ್ನೋ ನಿರೀಕ್ಷೆ ಇತ್ತು. ಆದ್ರೆ ಉಚಿತಗಳ ಅಮೌಂಟ್ ಅನ್ನ ಹೆಚ್ಚಿಸಿದ್ದನ್ನ ಬಿಟ್ರೆ ಬೇರೆ ಯಾವ ಪ್ಲಾನ್ ಕೂಡ ಕಾಂಗ್ರೆಸ್ ಅಂಗಳದಿಂದ ಬಂದಿರಲಿಲ್ಲ. ಈಗ ಮತ್ತೆ ಜಾತಿಯನ್ನ ಟಾರ್ಗೆಟ್ ಮಾಡ್ತಾ ಇದ್ದು ಜೈ ಭೀಮ್ ಜೈ ಸಂವಿಧಾನ ಅನ್ನೋದನ್ನ ರಾಹುಲ್ ಬ್ರ್ಯಾಂಡ್ ಮಾಡಿ ಹೈಲೈಟ್ ಮಾಡ್ತಾ ಇದ್ದಾರೆ. ಆದ್ರೆ ಇದು ದೆಹಲಿಯಲ್ಲಿ ವರ್ಕ್ ಆಗೋದು ತುಂಬಾ ಕಷ್ಟ ಎನ್ನಲಾಗ್ತಾ ಇದೆ. ಯಾಕಂದ್ರೆ ಫ್ರೀ ಸಿಕ್ಕಿದ್ರೆ ಯಾರಿಗೆ ಬೇಕಾದ್ರೂ ವೋಟ್ ಹಾಕೋ ಬುದ್ಧಿವಂತರಿರೋ ದೆಹಲಿಯಲ್ಲಿ ಎಲ್ಲಾ ಪಕ್ಷಗಳು ಫ್ರೀ ಕೊಡ್ತಾ ಇವೆ. ಜೈ ಭೀಮ್ ಅನ್ನೋ ರಾಹುಲ್ ಗಾಂಧಿ ಫ್ಯಾಮಿಲಿ ಡಾಕ್ಟರ್ ಅಂಬೇಡ್ಕರ್ಗೆ ಹೇಗೆಲ್ಲ ಅವಮಾನ ಮಾಡ್ತು ಅನ್ನೋದು ಈಗಲೂ ರಾಜಕೀಯ ವಲಯದಲ್ಲಿ ಓಡಾಡ್ತಾ ಇದೆ. ಸಂವಿಧಾನ ಪುಸ್ತಕ ಹಿಡಿಯೋ ರಾಹುಲ್ಗೆ ಅದರಲ್ಲಿ ಏನಿದೆ ಅನ್ನೋದೇ ಗೊತ್ತಿಲ್ಲ ಅಂತ ಜನರೇ ಹೇಳ್ತಾ ಇದ್ದಾರೆ. ಇದನ್ನ ಬಿಟ್ರೆ ಜನರು ಗಮನಿಸೋದು ಓಲೈಕೆಯನ್ನ. ಓಲೈಕೆಗೆ ವೋಟ್ ಹಾಕಿದ್ರೆ ಅಲ್ಲಿರೋ ಬಹುಸಂಖ್ಯಾತರಿಗೆ ಚೊಂಬು ಅನ್ನೋದರ ಅರಿವಿರೋದ್ರಿಂದ ಈ ಬಾರಿ ಇದ್ಯಾವ ಸ್ಟ್ರಾಟಜಿಯು ವರ್ಕೌಟ್ ಆಗಲ್ಲ ಅಂತಲೇ ಹೇಳಲಾಗ್ತಾ ಇದೆ. ಒಟ್ನಲ್ಲಿ ಬಿಜೆಪಿ ಅಂಗಳದಲ್ಲಿ ಪ್ರಬಲ ಕ್ಯಾಂಡಿಡೇಟ್ಗಳಿದ್ದು ಅವರ ಹೆಸರು ಓಡಾಡ್ತಾ ಇದೆಯೇ ಹೊರತು ಹೈಕಮಾಂಡ್ನಿಂದ ಅಧಿಕೃತ ಮುದ್ರೆ ಬೀಳ್ತಾ ಇಲ್ಲ. ಅಂತಿಮವಾಗಿ ಕಮಲಪಡೆ ಏನ್ ಮಾಡುತ್ತೆ ಅನ್ನೋದು ಸದ್ಯದ ಕುತೂಹಲ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.